ಸರ್, ಅಲ್ಲಿ ಕೆಂದಟ್ಟಿನಲ್ಲಿ ಏನು ಈಗ ನಮ್ಮ ಕೋಲಾರ ನಗರಸಭೆಗೆ ವೈಜ್ಞಾನಿಕ ಕಸ ವಿಲೇವಾರಿ ಘಟಕ ಇದುವರೆಗೂ ಎಷ್ಟೋ ವರ್ಷಗಳಿಂದ ಇರಲಿಲ್ಲ. ರೀಸೆಂಟಾಗಿ ಕಸ ವಿಲೇವಾರಿ ಘಟಕ ಕೊಟ್ಟಿದ್ದಾರೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ ಇದರಲ್ಲಿ 2000 SBM 1 ಮತ್ತು SBM 2ನಲ್ಲಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ MRF, DWCC ಅಂತ ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟರು, ಆಮೇಲೆ ವಿಂಡ್ರೋ ಪ್ಲಾಟ್ಫಾರ್ಮ್ ಆಗಿದೆ. ಆಮೇಲೆ ಟ್ರಾಮಿಲ್ ಅಂತ ಹೇಳ್ಬಿಟ್ಟು ಏನು ಒಂದು ಕಸ, ಕೊಳೆದಿರೋ ಕಸನ ಗೊಬ್ಬರ ಮತ್ತು ಇನ್ನರ್ಟ್ಸು ಬೇರೆ ಬೇರೆ ಸಣ್ಣ ಪುಟ್ಟ ವೇಸ್ಟ್ಗಳನ್ನು ಸಪ್ರೇಟ್ ಸಪ್ರೇಟ್ ಮಾಡೋದು, ಬೆಲ್ಟ್ ಕನ್ವೇಯರ್ ಬೆಲ್ಟ್ ಸಮೇತ ರೋಟ್ರಿ ಸ್ಕ್ರೀನಿಂಗ್ ಮಿಷಿನ್ ಅಂತ ಇನ್ಸ್ಟಾಲ್ ಮಾಡಿದ್ದಾರೆ. ಅದು ಆಗಾಗ ಸಣ್ಣ ಪುಟ್ಟ ರಿಪೇರಿ ಆಗುತ್ತೆ. ಅದು ಬಿಟ್ಟರೆ ಅದು ಯಾರು 1 ಇಯರ್ ಮೇಂಟೆನೆನ್ಸ್ ಇದೆ. ಯಾರು ಸಂಬಂಧಪಟ್ಟ ಕಂಟ್ರಾಕ್ಟ್ರಿಗೆ ಫೋನ್ ಮಾಡಿದವಾಗ ಅವರು ಲೇಬರ್ ಬಂದು ನಮಗೆ ಸರಿ ಮಾಡಿಕೊಡ್ತಾರೆ. ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಏನು ನಮ್ಮ ಕೋಲಾರ ನಗರದಲ್ಲಿ 70ರಿಂದ 80 ಟನ್ ಕಸ ಉತ್ಪಾದನೆ ದಿನಕ್ಕೆ ಆಗುತ್ತೆ. ಅದರಲ್ಲಿ ಒಂದು 20ರಿಂದ 30 ಟನ್ನಷ್ಟು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಹಸಿ ಕಸನೇ ಸೆಗ್ರಿಗೇಟ್ ಮಾಡಿ ತೆಗಿತಾ ಇದ್ದೀವಿ. ಉಳಿದಿದ್ದು ಒಣ ಕಸ, ಪ್ಲಾಸ್ಟಿಕ್ಕು, ಬೇರೆ ಬೇರೆ ಥರ್ಮೋಕೋಲ್ ಅಂತೆ, ಚಪ್ಪಲಿ ಅಂತೆ, ಹಳೆ ಬಟ್ಟೆ ಅಂತೆ, ಇಂಥವೆಲ್ಲ ಸೆಗ್ರಿಗೇಟ್ ಮಾಡಿದ್ದು ಸಪ್ರೇಟ್ ಸಪ್ರೇಟ್ ಸ್ಟೋರ್ ಮಾಡಿಡ್ತಾ ಇದ್ದೀವಿ. ಅದು ರೀಸೈಕಲ್ಸು ಸೇಲ್ ಮಾಡ್ತೀವಿ. ಯಾವುದು ವ್ಯಾಲ್ಯೂಬಲ್ಸ್ ಇದೆ ಸೇಲ್ ಮಾಡ್ತೀವಿ. ಉಳಿದಿದ್ದು ಗೊಬ್ಬರ ಆಗೋದೆಲ್ಲ ಈಗ ಗೊಬ್ಬರ ಮಾಡ್ತಾಯಿದ್ದೀವಿ. ಅದನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಏನು ಗೊಬ್ಬರ ನಾವು ಹಸಿ ಕಸದಿಂದ ತಯಾರು ಮಾಡ್ತಾಯಿದ್ದೀವಿ. ಅದರ ವ್ಯಾಲ್ಯೂಸು, ಅದರಲ್ಲಿರತಕ್ಕಂಥ ಏನು ಸಾರ ಈ ಹೆಂಗಿದೆ ಅಂತ ವ್ಯಾಲ್ಯೂಸು ಸರ್ಟಿಫಿಕೇಷನ್ ಆಗಿದೆ, ಚೆಕ್ ಮಾಡಿದ್ದೀವಿ. ಅದನ್ನೇ ಜೊತೆಗೆ ನಾವೇನು ಮಾನ್ಯ ಜಿಲ್ಲಾಧಿಕಾರಿಗಳ ಇದರಂತೆ ಇಡೀ ರಾಜ್ಯದಲ್ಲೇ ಇಲ್ಲ ಆ ಥರ ಒಂದು ಗೊಬ್ಬರ, ಸಾವಯವ ಗೊಬ್ಬರ ಅಗ್ರಿಗೋಲ್ಡ್, ಕೋಲಾರ ಅಗ್ರಿಗೋಲ್ಡ್ ಅಂತಲೇ ಒಂದು ಬ್ರ್ಯಾಂಡ್ ನೇಮ್ ಮಾಡಿ ಅದನ್ನು ನಮ್ಮ ಒಂದು ಅಂಗಡೀಲಿ ಸೇಲ್ ಮಾಡೋಕ್ಕೂ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ರೈತರಿಗೆ ಸುಲಭ ಮತ್ತು ಕಡಿಮೆ ದರದಲ್ಲಿ ಗೊಬ್ಬರ ಒದಗಿಸೋದಕ್ಕೆ ಮಾಡಿದ್ದೀವಿ. ಇಲ್ಲ ಸರ್, ಆ ಥರ ಏನಿಲ್ಲ. ಅಲ್ಲಿ ಏನು ಮೊನ್ನೆ ನಾನು ಬಂದು ಈಗ ರೀಸೆಂಟಾಗಿ ಒಂದು 15-16 ದಿವಸ ಆಗಿದೆ. ಆ 16 ದಿವಸದಲ್ಲಿ ಏನು ನಾನು ಬಂದಿದ್ದ ಸಮಯದಲ್ಲಿ ರಿಪೇರಿ ಆಗಿತ್ತು ನಿಜ. ಆಮೇಲೆ ನನಗೆ ಇಲ್ಲಿ ಬಂದಿದ್ದ 2 ದಿವಸಕ್ಕೆ ನನಗೆ ಗೊತ್ತಾಯಿತು. ನಾನು ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿದ ದಿನವೇ ಅವ್ರಿಗೆ ನಂಬರ್ ತಗೊಂಡು ಫೋನ್ ಮಾಡಿ ಹೇಳ್ದವಾಗ ಅವರು ಇಮ್ಮಿಡಿಯೇಟ್ ಕಳಿಸ್ತೀನಿ ಸರ್ ಅಂತ ಹೇಳಿ ಒಂದು 4-5 ದಿವ್ಸಕ್ಕೆ ಕಳಿಸಿದ್ರು. ರಿಪೇರಿನೂ ಆಗಿದೆ. ಒಂದು 5-6 ದಿವಸದಿಂದ ಕೆಲಸನೂ ಮಾಡ್ತಾಯಿದೆ. ಅದಕ್ಕೆ ಸಂಬಂಧಪಟ್ಟ ಡೈಲಿ ಕೆಲಸ ಮಾಡ್ತಾಯಿರೋದು, ಸ್ಕ್ರೀನ್ ಮಾಡಿ ಇದು ಮಾಡ್ತಾಯಿರೋದು, ನಾನು GPS location ಸಮೇತ ವಿಡಿಯೋ ಫೋಟೋ ನಾನು ಗ್ರೂಪಲ್ಲಿ ಶೇರ್ ಮಾಡಿಸ್ಕೊಂಡು ನಾನು ಅಬ್ಸರ್ವ್ ಮಾಡಿ ಮಾನಿಟ್ರ್ ಮಾಡ್ತಾಯಿದ್ದೆ, ಸೂಪರ್ವೈಸ್ ಮಾಡ್ತಾಯಿದ್ದೆ. ಸರ್, ನಾವು ಏನು ನಮ್ಮ 30 ಟನ್ನು 20ರಿಂದ 20, 25, 30 ಟನ್ನು ಹಸಿ ಕಸ ಏನು ಬರುತ್ತೆ, ಅದು ಕಸದ ಗುಣ ಏನಪ್ಪ ಅಂದರೆ, ಹಸಿ ಕಸ ಒಂದು ಕಡೆ ಹಾಕಿದ್ರೆ ಅದು ಡೇ ಬೈ ಡೇ ಅದು ತೂಕ ಕಡಿಮೆ ಆಗ್ತಾ ಹೋಗಿ ಒಣಗ್ತಾ ಒಣಗ್ತಾ ತೂಕ ಕಮ್ಮಿ ಆಗುತ್ತೆ. ಪ್ಲಸ್ ನಾವು EM culture ಅಂತ ಏನು ದ್ರಾವಣ ಸಿಂಪಡಿಸ್ತೀವಿ, ಅದು ಆ ಕಸವನ್ನು ಇನ್ನಷ್ಟು ಇದು ಮಾಡಿ ಅದು ದಿನೇ ದಿನೇ ಕಡಿಮೆ ಆಗ್ತಾ ಹೋಗಿ ಲಾಸ್ಟಿಗೆ ಗೊಬ್ಬರ ಆಗೋ ಟೈಮ್ಗೆ 5ರಿಂದ 7 ಟನ್ನು ಕಸ ಗೊಬ್ಬರ ಆಗುತ್ತೆ. 20-25 ಟನ್ನು 30% ಅಷ್ಟು ಸಾವಯವ ಗೊಬ್ಬರ ಸಿಗುತ್ತೆ ಸರ್. ಅದು ಮಾಮೂಲಿ ಈಗ ಗ್ಲೋಬಲ್ ಇದು ಇ ಪ್ರೊಕ್ಯೂರ್ಮೆಂಟ್ ಟೆಂಡ್ರ್ ಮಾಡಿರ್ತಾರೆ. ಇ ಪ್ರೊಕ್ಯೂರ್ಮೆಂಟ್ ಟೆಂಡ್ರ್ ಮಾಡಿ ಅದನ್ನು ಯಾರು ಸ್ಪೆಸಿಫಿಕೇಷನ್ ಪ್ರಕಾರ ಎಲ್ಲ ಇದು ಮಾಡಿ ಕಾನೂನು ಪ್ರಕಾರ ತಾಂತ್ರಿಕ ಇದರಿಂದ ಎಲ್ಲ ಅಪ್ರೂವಲ್ಸ್ ತಗೊಂಡು ಅದನ್ನು ಟೆಂಡ್ರ್ ಮಾಡಿ ಅದಕ್ಕೆ ಅರ್ಹತೆ ಇರೋರೇ ಅದಕ್ಕೆ ಟೆಂಡ್ರ್ ಅಪ್ಲೈ ಮಾಡ್ಕೊತಾರೆ. ಅದಾದಮೇಲೆ ಏನು ನಮ್ಮ approved rates, approved technical standards ಪ್ರಕಾರನೇ ಅದನ್ನು ಸಪ್ಲೈ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ AW ಇರ್ತಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾರೆ. ಅದು ಎಲ್ಲ ನಡೆದೇ ಸಪ್ಲೈ ಆಗಿರೋದು. ನಮ್ಮಲ್ಲಿ ಆಗಿದೆ, ಕೆಲಸ ಮಾಡ್ತಾಯಿದೆ. ನನ್ನ ಪ್ರಕಾರ ಒಂದು ಏನೋ ಸಣ್ಣ ಪುಟ್ಟ ರಿಪೇರಿ, ಅವ್ರದ್ದೇನೋ ವರ್ಷನೋ 2 ವರ್ಷ ಏನು ಮೇಂಟೆನೆನ್ಸ್ ಇರುತ್ತೆ, ಆ ಪೀರಿಯಡಲ್ಲಿ ಸಣ್ಣ ಪುಟ್ಟ ರಿಪೇರಿ ಇದ್ದವಾಗ ಯಾವುದೋ ಒಂದು ಪವರ್ ಫ್ಲಕ್ಚುಯೇಷನು ಮತ್ತು ಏನಾರ ಆ ಕಸದಲ್ಲಿರ್ತಕ್ಕಂಥ ನಾರು, ಪ್ಲಾಸ್ಟಿಕ್ಕು, ಬಟ್ಟೆನ ಹೋಗಿ ಆ ಮೋಟ್ರು ಇದಕ್ಕೆ ಸಿಕ್ಕಾಕ್ಕೊಂಡವಾಗ ನಿಂತು ಏನೋ ಇದಾದವಾಗ ಅದನ್ನು ರಿಪೇರಿ ಮಾಡೋವಂಥ ಕೆಲಸ ಆಗುತ್ತೆ. 1 or 2 days ಅಕಸ್ಮಾತ್ ನಿಂತಿದೆ, ನನಗೂ ಗೊತ್ತಿದೆ, ಒಂದು ವಾರ ನಿಂತಿತ್ತು. ಆಮೇಲೆ ಅವ್ರು ಬಂದು ರ್ಯಾಟಿಫೈ ಮಾಡಿ ರಿಪೇರಿ ಮಾಡಿದ್ಮೇಲೆ ಈಗ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಅಲ್ಲಿ ಒಂದು 6ರಿಂದ 7 ಜನ ಕೆಲಸ ಮಾಡ್ತಾಯಿದ್ದಾರೆ, ನೈಟ್ ವ್ಯಾಚ್ಮ್ಯಾನು ಇದ್ದಾರೆ. ಏನು ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ 8 ಘಟಕ ಇರುತ್ತೆ. ಒಂದು ವೈಜ್ಞಾನಿಕ ಕಸ ವಿಲೇವಾರಿ ಮಾಡಲಿಕ್ಕೆ ಏನು ಸ್ಯಾನಿಟರಿ ಲ್ಯಾಂಡ್ ಫಿಲ್ ಅನ್ನೋ ಒಂದು, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಒಂದು, ಆಮೇಲೆ DWCC ಅಂತ ಒಂದು, ಟ್ರಾಮಿಲ್ಲು ಮತ್ತು ಇದು ಯಾವುದೋ ಸೆಗ್ರಿಗೇಷನ್ ಮಿಷಿನ್ ಒಂದು, ಆಮೇಲೆ ಏನು ಲೀಚಿಟ್ ಟ್ಯಾಂಕು ಇದ್ರ ಮಾಡೋದು ಒಂದು, ವಿಂಡ್ರೋ ಪ್ಲಾಟ್ಫಾರ್ಮ್ ಒಂದು, ಆಮೇಲೆ ಇದ್ರದ್ದು ಯಾವುದು ನಮ್ಮ ಶ್ರೆಡ್ಡರ್ ಮಿಷನ್ ಅಂತ ಒಂದು ಬರುತ್ತೆ, ಆಮೇಲೆ ಬೇಲಿಂಗ್ ಮಿಷನ್ ಅಂತ ಎರಡು ಬರುತ್ತೆ. ಇಷ್ಟಕ್ಕೂ ಇಬ್ಬರು ಸೂಪರ್ವೈಸರು, 13 ಜನ ವಿವಿಧ ಕಾರ್ಮಿಕರಿರ್ತಾರೆ. ಈಗ ಅಲ್ಲಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಕೆಲವೆಲ್ಲ ಇನ್ನೂ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ, ಫುಲ್ ಫ್ಲೆಡ್ಜ್ಡಾಗಿ ಆಗಿಲ್ಲದೆ ಇರೋದ್ರಿಂದ ಅಲ್ಲಿ ಬರೀ 6-7 ಜನ ಅಲ್ಲಿ ಅವಶ್ಯಕತೆಗೆ ತಕ್ಕಂತೆ ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದೀವಿ. ಉಳಿದವ್ರನ್ನ ನಗರದಲ್ಲಿ ನಮಗೇನು ಪೌರ ಕಾರ್ಮಿಕರ ಕೊರತೆ ಇದೆ, ಅಲ್ಲಿ ಅವ್ರ ಹತ್ರ ಕೆಲಸ ತಗೊಂಡು ನಾವೇನು ವೇಸ್ಟ್ ಸೆಗ್ರಿಗೇಟ್ ಮಾಡೋಕ್ಕೆ ಅದಕ್ಕೆ ಬಳಸ್ತಾ ಇದ್ದೀವಿ. ಎಸ್, ನೀವು ಯಾವಾಗಾದರೂ ಕರೀರಿ, ನಾವು ಯಾವುದೇ ಸಿಬ್ಬಂದಿಗೆ ಹೇಳ್ದಂಗೆ ನೀವು ಯಾವ ಟೈಮಲ್ಲಿ ಹೇಳ್ತೀರೋ ನಾನು ಬರೋಕ್ಕೆ ಸಿದ್ಧ, ಹೋಗೋಣ.